ನಮಸ್ಕಾರ. ಈ ವಾರ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಒಂದು ಹೊಸದಾದಂಥ ಮುನ್ನುಡಿಯನ್ನು ಬರೆದಂಥ ಸಂದರ್ಭ. ಒಂದು ಕಡೆಗೆ ಪಂಚರಾಜ್ಯಗಳ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಬುಲ್ಲಿಶ್ ಅಂದರೆ ಏರುಗತಿಯಲ್ಲಿ ಸಾಗ್ತಾ ಇರತಕ್ಕಂಥ ಮಾರುಕಟ್ಟೆ, ಅದಕ್ಕೆ ಪೂರಕವಾಗಿ ಅಮೆರಿಕಾದ ಫೆಡ್ ರೇಟ್ ಅನ್ನುವಂಥದ್ದು ಮುಂದಿನ ವರ್ಷದಲ್ಲಿ ಸುಮಾರು ಕಂಟಿನ್ಯೂಸ್ ಆಗಿ 2 ಬೇಸಿಸ್ ಪಾಯಿಂಟ್ಗಳಷ್ಟು ಕಡಿತಗೊಳಿಸುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇದರ ಕಾರಣದಿಂದ ಸಹಜವಾಗಿಯೇ FII ಅನ್ನುವಂಥದ್ದು ಅಥವಾ ವಿದೇಶಿ ಮೂಲಗಳಿಂದ ಹರಿದು ಬರುವಂತಹ ಹೂಡಿಕೆ ಭಾರತದ ಮಾರುಕಟ್ಟೆಯ ಒಳಗಡೆ ಸೇರಿಕೊಂಡು ಭಾರತದ ಮಾರುಕಟ್ಟೆ ಸೆನ್ಸೆಕ್ಸ್ನಲ್ಲಿ ಸುಮಾರು 70,515ಕ್ಕೂ ಅಧಿಕ ಬೇಸಿಸ್ ಪಾಯಿಂಟಿನ ರೈಸನ್ನು ಕಂಡಿರ್ತಕ್ಕಂಥದ್ದು. ಮತ್ತು ನಮ್ಗೆ ಗೊತ್ತಿರುವ ಹಾಗೆ NSE ಇಂಡೆಕ್ಸಿನಲ್ಲಿ ಅಥವಾ NSE 50ಯಲ್ಲಿ 21,000ಕ್ಕಿಂತ ಅಧಿಕ ಮಾರ್ಕನ್ನು, ಬೇಸಿಸ್ ಪಾಯಿಂಟನ್ನು ಸಾಧಿಸಿರ್ತಕ್ಕಂಥದ್ದು. ಇದು ಯಾಕೆ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳಿದರೆ, ಭಾರತದಲ್ಲಿ ಯಾರೆಲ್ಲ ಹೂಡಿಕೆ ಮಾಡಿದ್ರೋ ಅವರೆಲ್ಲ ಒಂದು ಆರ್ಥಿಕತೆಯ ಬೆಳವಣಿಗೆ ಅವರು ಮಾರುಕಟ್ಟೆಯಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ವಿಶೇಷವಾಗಿ ಟೆಕ್ನಾಲಜಿ ಮತ್ತು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಈ ಹೂಡಿಕೆ ಹರಿದು ಬರ್ತಾ ಇರೋದ್ರಿಂದ ಯಾರೆಲ್ಲ ಈ ವಲಯಗಳಲ್ಲಿ ಹೂಡಿಕೆ ಮಾಡಿದ್ರೋ ಬುಲ್ ಮಾರ್ಕೆಟ್ನ ಪರಿಣಾಮವಾಗಿ ಅವರಿಗೆಲ್ಲ ಲಾಭವನ್ನು ತಂದು ಕೊಡ್ತಾ ಇದೆ. ಮಾರುಕಟ್ಟೆಯಲ್ಲಿ ಆಕ್ಟಿವಿಟಿಯನ್ನು ರೈಸ್ ಮಾಡಲಿಕ್ಕೆ, ಹೊಸ ಹೊಸ ಹೂಡಿಕೆ ಆಗಲಿಕ್ಕೆ, ಹೊಸದಾದಂಥ ರೀತಿಯ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಕಾರಣವಾಗ್ತಾ ಇದೆ. ಬಹಳ ಮುಖ್ಯವಾಗಿ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು, ಯಾವುದೇ ಒಂದು ದೊಡ್ಡ ಸಾಮ್ರಾಜ್ಯದ ಮೂಲ ಅದರ ಬಹಳ ಸ್ಟ್ರೆಂಥನ್ಡ್ ಆದಂಥ, ಬಹಳ ಸ್ಟ್ರಾಂಗ್ ಆದಂಥ ಆರ್ಥಿಕತೆ. ಅದಕ್ಕೆ ಹೇಳಿರ್ತಕ್ಕಂಥದ್ದು ಒಂದು ಧರ್ಮಕ್ಕೆ ಮೂಲವಾಗಿರ್ತಕ್ಕಂಥದ್ದು ಅರ್ಥ ಅಂಥೇಳಿ ಕೌಟಿಲ್ಯ ವಿವರಿಸಿರ್ತಕ್ಕಂಥದ್ದು. ಆದರೆ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಯಾವಾಗೆಲ್ಲ ಸ್ಟ್ರಾಂಗ್ ಎಕನಾಮಿ ಇರುತ್ತೋ ಅದರ ಹಿನ್ನೆಲೆಯಾಗಿ ಒಂದು ಸ್ಟ್ರಾಂಗ್ ಪಾಲಿಟಿ ಇರಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ. ಅರ್ಥಸ್ಯ ಮೂಲ ರಾಜ್ಯ ಅಂತ ಹೇಳಿರ್ತಕ್ಕಂಥದ್ದು. ಒಂದಕ್ಕೊಂದು ಕೋರಿಲೇಟ್ ಮಾಡುವಂಥದ್ದು. ಯಾವುದೇ ಒಂದು ದೊಡ್ಡ ಸಾಮ್ರಾಜ್ಯ ವೀಕ್ ಎಕನಾಮಿಯ ಜೊತೆಗೆ ಪ್ರಾಸ್ಪರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸ್ಟ್ರಾಂಗ್ ಎಕನಾಮಿ ಮತ್ತು ಸ್ಟ್ರಾಂಗ್ ಎಂಪೈರ್ ಎರಡೂ ಕೂಡ ಒಂದು ಪ್ರಾಸ್ಪರಸ್ ಆದಂಥ ಸೊಸೈಟಿ, ನೇಷನ್, ರೀಜನ್ನ ಒಂದು ರೆಪ್ಲಿಕಾ ಆಗಿರುತ್ತೆ. ಯಾಕೆ ಈ ಸಂಗತಿಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಪ್ರಾರಂಭದಲ್ಲಿ ನಮ್ಮ ಮಾರುಕಟ್ಟೆ ಹೋಗ್ತಾ ಇರ್ತಕ್ಕಂಥ ರೀತಿ ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಭಾರತ ಮೊದಲ ಬಾರಿಗೆ 330 ಲಕ್ಷ ಕೋಟಿಗೂ ಅಧಿಕ ಚಟುವಟಿಕೆ ಅಥವಾ ಹೂಡಿಕೆಯನ್ನು ಕಂಡು ಅದು 4 ಟ್ರಿಲಿಯನ್ನ ಒಂದು ಮಾರ್ಕನ್ನು ಕ್ರಾಸ್ ಮಾಡಿತ್ತು. ಈಗ ಪ್ರಸ್ತುತ ಭಾರತದ ಆರ್ಥಿಕತೆಯಲ್ಲಿ, ಷೇರು ಮಾರುಕಟ್ಟೆಯಲ್ಲಿ 350 ಲಕ್ಷ ಕೋಟಿಗೂ ಅಧಿಕ ಬಂಡವಾಳ ಹೂಡಿಕೆ ಆಗಿರೋದ್ರಿಂದ, ವಿನಿಮಯ ಆಗ್ತಾ ಇರೋದ್ರಿಂದ ಮತ್ತು ಆ ಚಟುವಟಿಕೆ ಆಗ್ತಾ ಇರೋದ್ರಿಂದ we are fastly moving towards 5 trillion economy, 5 trillion ಷೇರು ಮಾರುಕಟ್ಟೆಯ ಆರ್ಥಿಕತೆಯತ್ತ ನಾವು ಸಾಗ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಎರಡು ಫ್ಯಾಕ್ಟರ್ಗಳು ಮುಖ್ಯ ಆಗುತ್ತೆ. ಇದಕ್ಕೆ ಕಾರಣ ಯಾವುದು? ಒಂದು ಕಡೆಗೆ ಯಾವುದೇ ದೇಶದಲ್ಲಿರ್ತಕ್ಕಂಥ ಸರ್ಕಾರದ ನೀತಿಗಳು, ಸರ್ಕಾರ ಎಷ್ಟು ಸ್ಟೇಬಲ್ ಆಗಿದೆ, ಸರ್ಕಾರದ ಆರ್ಥಿಕ ನಿರ್ವಹಣೆ ಹೇಗಿದೆ, ಇದರ ಆಧಾರದ ಮೇಲೆ ಆ ದೇಶದ ಮಾರುಕಟ್ಟೆ ಅನ್ನುವಂಥದ್ದು ನಿರ್ಭರ ಆಗಿರುತ್ತೆ. ಒಂದು ಇಂಟರ್ನಲ್ ಫ್ಯಾಕ್ಟರ್, ಮತ್ತೊಂದು ಕಡೆಗೆ ಎಕ್ಸ್ಟರ್ನಲ್ ಫ್ಯಾಕ್ಟರ್. USಸಿನಲ್ಲಿ ಫೆಡ್ ರೇಟ್ ಜಾಸ್ತಿ ಆಗ್ತಾ ಇದ್ದಾಗೆ ಹೂಡಿಕೆಗೆ ಅಲ್ಲಿ ಅವಕಾಶ ಇದೆ ಅಂದಾಗ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸು ಇಲ್ಲಿನಿಂದ ಹೂಡಿಕೆಯನ್ನು ತೆಗೆದು ಅಲ್ಲಿಗೆ ಹೂಡಿಕೆ ಮಾಡುವಂಥ ಸಂಗತಿಗಳು ನಾವು ಕಾಣ್ತೇವೆ. ಅದೇ ಅಲ್ಲಿ ಫೆಡ್ ರೇಟ್ ಕಡಿಮೆ ಆಯಿತು, ಆಯಿಲ್ ರೇಟ್ ಕಡಿಮೆ ಆಯಿತು, ಬಾಂಡ್ ಈಲ್ಡ್ ಸ್ಟೇಬಲ್ ಆಗಿದೆ, ಇಂಥ ಸಂದರ್ಭದಲ್ಲಿ ಭಾರತದಂತಹ ಇವಾಲ್ವಿಂಗ್ ಮಾರುಕಟ್ಟೆ, ಅನರ್ಘ್ಯ ಸಾಧ್ಯತೆ ಇರುವಂಥ ಮಾರುಕಟ್ಟೆಗೆ ಹಣ ಹೂಡಿಕೆಯಾಗಿ ಬರುತ್ತೆ. ಈ ಸಂದರ್ಭದಲ್ಲಿ ಅಮೆರಿಕದಲ್ಲಿರ್ತಕ್ಕಂಥ ಒಂದು ಸೆಂಟ್ರಲ್ ಬ್ಯಾಂಕ್, ನಮ್ಮಲ್ಲಿ ಹೇಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಎರಡು ಬಹಳ ಮುಖ್ಯವಾದಂಥ ಸಂಗತಿ ಏನು ಅಂತ ಹೇಳಿದ್ರೆ, ಒಂದು ಮಾನಿಟರಿ ಪಾಲಿಸಿಯನ್ನು ಮಾಡುವಂಥದ್ದು. ಆ ಮಾನಿಟರಿ ಪಾಲಿಸಿಯ ಮೂಲಕ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ, ನಮ್ಮಲ್ಲಿರ್ತಕ್ಕಂಥ ರೆಗ್ಯುಲೇಷನು, ಹೇಗೆ ಆರ್ಥಿಕ ಚಟುವಟಿಕೆ ನಡೆಯುತ್ತೆ ಅನ್ನೋದು ತನ್ನ ಹಂತದಲ್ಲಿ, ಅದು ನೋಟ್ ಪ್ರಿಂಟಿಂಗ್ ಇರ್ಬೋದು, ಎಕ್ಸೆಸ್ ಲಿಕ್ವಿಡಿಟಿಯನ್ನು ಸ್ಕ್ವೀಸ್ ಮಾಡೋದಾಗಿರ್ಬೋದು, ಮಾರುಕಟ್ಟೆ ಈ ರೀತಿಯ ಕೆಲಸವನ್ನು ಮಾಡ್ತಾ ಇರುತ್ತೆ. ಇನ್ನೊಂದು ಬಹಳ ಪ್ರೈಮ ಫೆಸಿಯಾಗಿ ತನ್ನ ಬೈ ಮಂತ್ಲಿ ಪಾಲಿಸಿ, 2 ತಿಂಗಳಿಗೊಮ್ಮೆ ಬರುವಂಥ ಪಾಲಿಸಿಯಲ್ಲಿ ಅದನ್ನು ಬ್ಯಾಂಕ್ ರೇಟ್ ಅಂತಲೂ ಹೇಳ್ತೇವೆ, ಬ್ಯಾಂಕ್ ಪಾಲಿಸಿ ಅಂತಲೂ ಹೇಳ್ತೇವೆ, RBI policy ಅಂತ ಹೇಳ್ತೇವೆ. ಆ ಪಾಲಿಸಿಗಳ ಮೂಲಕ ದೇಶದಲ್ಲಿರ್ತಕ್ಕಂಥ ಹಣದುಬ್ಬರವನ್ನು, ಇನ್ಫ್ಲೇಷನನ್ನು ಕಂಟ್ರೋಲ್ ಮಾಡುವಂಥ ಕೆಲಸ. ಇಲ್ಲ ತುಂಬ ಇನ್ಫ್ಲೇಷನ್ಗೆ ವಿರುದ್ಧವಾಗಿ ಡಿಫ್ಲೇಷನ್ ಆಗ್ತಾ ಇದೆಯಾ ಅಂಥ ಸಂದರ್ಭದಲ್ಲಿಯೂ ಕೂಡ ಮಾರುಕಟ್ಟೆಯನ್ನು ಸ್ಟೇಬಲ್ ಮಾಡುವಂಥ ಕೆಲಸವನ್ನು RBI ಮಾಡ್ತಾ ಇರುತ್ತೆ. ಪ್ರತಿ 2 ತಿಂಗಳಿಗೊಮ್ಮೆ ಬೈ ಮಂತ್ಲಿ ಪಾಲಿಸಿಯನ್ನು ರಿಲೀಸ್ ಮಾಡುತ್ತೆ ಮತ್ತು ಬ್ಯಾಂಕ್ ರೇಟ್ ಎಷ್ಟಿರಬೇಕು ಅನ್ನೋದನ್ನು ಡಿಸೈಡ್ ಮಾಡುತ್ತೆ. ಆ ಮೂಲಕ ಪ್ರತ್ಯಕ್ಷವಾಗಿ ಭಾರತದ ಒಳಗೆ, ಮಾರುಕಟ್ಟೆ ಒಳಗಡೆ ಇರ್ತಕ್ಕಂಥ ಹಣದುಬ್ಬರವನ್ನು ಕಂಟ್ರೋಲ್ ಮಾಡುವಂಥ ಕೆಲಸ ಮಾಡುತ್ತೆ. ಈಗಾಗಲೇ ನಮ್ಮದು ಇನ್ಫ್ಲೇಷನನ್ನು ಕಂಟ್ರೋಲ್ ಮಾಡುವಂಥ ನಿಟ್ಟಿನಲ್ಲಿ RBI 6.5% RBI ರೇಟನ್ನು ಒಂದು ಫಿಕ್ಸ್ ಮಾಡಿದೆ ಈ ಬೈ ಮಂತ್ಲಿ ಪಾಲಿಸಿಯಲ್ಲಿ. ನಮ್ಮ ಇನ್ಫ್ಲೇಷನ್ ಅನ್ನುವಂಥದ್ದು 4%ನಿಂದ ಹೆಚ್ಚು ಕಡಿಮೆ 2% ಬ್ಯಾಂಡ್ ವಿತ್ನ ಒಳಗಡೆ ಇರಬೇಕಾಗಿರ್ತಕ್ಕಂಥ ಸಂದರ್ಭ ಹೆಚ್ಚಾಗೇ ಇದೆ. ಆದರೂ ಕೂಡ ಅದನ್ನು ಬಹಳ ಮ್ಯಾಂಡೇಟೆಡ್ ಆಗಿ ಕಂಟ್ರೋಲ್ ಮಾಡುವಂಥ ಪ್ರಯತ್ನದಲ್ಲಿದೆ. ಇದು RBI ಕೆಲಸ. ಅದೇ ರೀತಿಯಲ್ಲಿ ಅಮೆರಿಕಾದಲ್ಲಿ ಒಂದು ಫೆಡ್ ಅಂತ ಇದೆ, ಫೆಡ್ರಲ್ ಬ್ಯಾಂಕ್ ಅಂತ ಹೇಳ್ಬೋದು. ಆ ಒಂದು ಫೆಡ್ರಲ್ ಏಜೆನ್ಸಿ ಅಥವಾ ಫೆಡ್ರಲ್ ಬ್ಯಾಂಕ್ ಅನ್ನುವಂಥದ್ದು ಏನಿದೆ, ಅಮೇರಿಕಾದ ಸೆಂಟ್ರಲ್ ಬ್ಯಾಂಕ್ ಆಗಿ ಅಲ್ಲಿನ ಮಾನಿಟರಿ ಪಾಲಿಸಿಯನ್ನು ಕಂಟ್ರೋಲ್ ಮಾಡುವಂಥ, ಡಿಸೈಡ್ ಮಾಡುವಂಥ ಕೆಲಸ ಮಾಡ್ಕೊಂಡು ಬಂದಿದೆ. ನಿಮಗೆಲ್ಲ ಗೊತ್ತಿರಲಿ, ಅದು ಕೂಡ ಪ್ರತಿ ತಿಂಗಳು ತನ್ನ ರೇಟನ್ನು, ಇಂಟ್ರೆಸ್ಟ್ ರೇಟನ್ನು ರೈಸ್ ಮಾಡೋದಾ ಕಡಿಮೆ ಮಾಡೋದಾ ಅನ್ನುವಂಥದ್ದನ್ನು ಡಿಸೈಡ್ ಮಾಡುತ್ತೆ. ಒಂದು ಬೇಸಿಸ್ಸು, ಒಂದು ಬೇಸಿಕ್ಸು ಏನು ಅಂತ ಹೇಳಿದ್ರೆ, ಯಾವಾಗೆಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಇಂಟ್ರೆಸ್ಟ್ ರೇಟನ್ನು ರೈಸ್ ಮಾಡುತ್ತೆ ಅವಾಗೆಲ್ಲ ಒಂದು ಅರ್ಥ ಮಾಡ್ಕೊಳ್ಬೇಕು, ಆ ದೇಶದಲ್ಲಿ ಇನ್ಫ್ಲೇಷನ್, ಹಣದುಬ್ಬರ ಅನ್ನುವಂಥದ್ದು ಜಾಸ್ತಿ ಇದೆ ಅನ್ನುವಂಥದ್ದು ಒಂದು ಸಂಗತಿ. ಆದರೆ ಈ ಇಂಟ್ರೆಸ್ಟ್ ರೇಟನ್ನು ರೈಸ್ ಮಾಡ್ತಾ ಇದ್ದಾಗೆ ಹೂಡಿಕೆ ಅನ್ನುವಂಥದ್ದು ಬ್ಯಾಂಕ್ನತ್ತ ಬರುತ್ತೆ. ಉದಾಹರಣೆಗೆ ಬ್ಯಾಂಕಿನಲ್ಲಿ 5% FD rate ಇದ್ದಾಗ ನೀವು ಬ್ಯಾಂಕಿನತ್ತ ಹೋಗಿ ದುಡ್ಡನ್ನು ಇಡ್ತೀರಿ. ಯಾಕಂದರೆ ನೀವು ಹಾಕುವಂಥ ಪ್ರತಿ ರೂಪಾಯಿಯ ಮೇಲೆ 5%ನಷ್ಟು ಗ್ರೋತ್ ನಿಮಗೆ ಕಾಣಿಸುತ್ತೆ. ಅದೇ ಒಂದು ವೇಳೆ 0% ಇಂಟ್ರೆಸ್ಟ್ ರೇಟ್ ಇದ್ದರೆ ನೀವು ಬ್ಯಾಂಕಿಂದ ತೆಕ್ಕೊಳ್ತೀರಿ, ನಂಗೆ ಲಾಸು, ನಾನು ಯಾಕೆ ಬ್ಯಾಂಕಲ್ಲಿ ಇಡಲಿ, ನಾನು ಇದನ್ನು ತೆಗೆದು ಬೇರೆ ಎಲ್ಲಾದರೂ ಹೂಡಿಕೆ ಮಾಡ್ತೀನಿ, ಬೇರೆದರಲ್ಲಿ ಬಳಸಿಕೊಳ್ತೀನಿ, ಅದರಿಂದ ಲಾಭ ಗಳಿಸಿಕೊಳ್ತೀನಿ. ಇದೇ ಪ್ರಪಂಚದಾದ್ಯಂತ ಇರ್ತಕ್ಕಂಥ ಮಾನಿಟರಿ ಪಾಲಿಸಿಯ ಬೇಸಿಸ್. ಇನ್ಫ್ಲೇಷನ್ ಆದಾಗ ನಿಮ್ಮಿಂದ ದುಡ್ಡನ್ನು ಪಡೆದುಕೊಳ್ಳೋ, ಸ್ಕ್ವೀಸ್ ಮಾಡುವಂಥದ್ದು. ಡಿಫ್ಲೇಷನ್ ಇದೆ, ರಿಸೆಷನ್ನಂಥ ಪರಿಸ್ಥಿತಿ ಇದೆ, ಭಾಳ ನೆಗೆಟಿವ್ ಆಗಿ ಹೋಗ್ತಾ ಇದೆ, ಅಂಥ ಟೈಮಲ್ಲಿ ನಿಮ್ಮ ಕೈಗೆ ದುಡ್ಡು ಕೊಡುವಂಥ ಕೆಲಸ. ಹೆಲಿಕಾಪ್ಟರ್ ಮನಿ ಈ ರೀತಿಯ ಕಾನ್ಸೆಪ್ಟನ್ನೆಲ್ಲ ಕೊರೋನಾ ಟೈಮಲ್ಲಿ ಕೇಳಿರ್ಬೋದು. ಮತ್ತು ಯುರೋಪಿನ ಅನೇಕ ದೇಶಗಳು ಕೊರೋನಾ ಟೈಮಲ್ಲಿ ಗ್ರೋತನ್ನು ಇಂಬು ಕೊಡಲಿಕ್ಕೋಸ್ಕರ ಜನರ ಕೈಗೆ ದುಡ್ಡು ಕೊಡುವಂಥ ಕೆಲಸ ಮಾಡಿದರು. ಆದರೆ ಅದರ ಪರಿಣಾಮ ಏನಾಯಿತು? ಇನ್ಫ್ಲೇಷನ್ ರೈಸ್ ಆಯಿತು. ಅದು ಅಮೆರಿಕ ಇರ್ಬೋದು, ಭಾರತ ಇರ್ಬೋದು, ಎಲ್ಲ ಕಡೆ ಇದೇ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಇನ್ಫ್ಲೇಷನನ್ನು ಕಂಟ್ರೋಲ್ ಮಾಡುವಂಥದ್ದು ಬ್ಯಾಂಕ್ಗಳ ಆದ್ಯ ಕರ್ತವ್ಯ ಆಗಿತ್ತು. ಇಲ್ಲಾಂದರೆ ಜನಸಾಮಾನ್ಯರ ಬದುಕು ತತ್ತರವಾಗಿ ಹೋಗುತ್ತೆ ಅಂತ. ಹಾಗಾಗಿ RBI ಕೂಡ ಇಂಟ್ರೆಸ್ಟ್ ರೇಟನ್ನು ರೈಸ್ ಮಾಡ್ತು. ಸೇಮ್ ವೇ ಅಮೇರಿಕಾ ಕೂಡ. ನಿಮಗೆಲ್ಲ ಗೊತ್ತಿರಲಿ, 2008ರಿಂದ ಸುಮಾರು 2016ರ ತನಕ, 2008ರಲ್ಲಿ ಯಾವಾಗ ಸಬ್ಪ್ರೈಮ್ ಕ್ರೈಸಿಸ್ ಆಗಿತ್ತು, ಫಿನಾನ್ಷಿಯಲ್ ಕ್ರೈಸಿಸ್ ಆಗಿತ್ತು, ಆ ನಂತರದಲ್ಲಿ ಹೆಚ್ಚು ಕಡಿಮೆ ಅಮೇರಿಕಾದ ಫೆಡ್ ರೇಟು 0%ನಲ್ಲೇ ಇತ್ತು. 0%ನಲ್ಲೇ ಕಾಯ್ದುಕೊಂಡಿದ್ದರು. ಮತ್ತೆ 2016ರಲ್ಲಿ ರೈಸ್ ಆಗುತ್ತೆ, ಆಮೇಲೂ ಕೂಡ ಒಂದು 0% ಇರುತ್ತೆ. ಪೋಸ್ಟ್ ಕೊರೋನಾ ಅದನ್ನು ರೈಸ್ ಮಾಡುವಂಥ ಕೆಲಸ ಮಾಡಲಾಗುತ್ತೆ. ಇತ್ತೀಚಿನ ತನಕ 5.5%ನಷ್ಟು ಇಂಟ್ರೆಸ್ಟ್ ರೇಟನ್ನು ರೈಸ್ ಮಾಡಿರ್ತಾರೆ. ಹಾಗಾಗಿ ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡೋರಿಗೆ ಅಲ್ಲಿ ಹೂಡಿಕೆ ಮಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ಆದರೆ ಈ ಮಂತ್ಲಿ ಪಾಲಿಸಿಯಲ್ಲಿ ಅದು 5.25ಗೆ ಇಳಿಸಿ ತನ್ನ ಒಂದು ಡಿಸಿಷನನ್ನು ಕೂಡ ಹೇಳಿಬಿಟ್ಟಿದೆ. ಮುಂದಿನ ಒಂದು ವರ್ಷದಲ್ಲಿ ನಾನು 2 ಬೇಸಿಸ್ ಪಾಯಿಂಟ್ಸ್ಗಳನ್ನು ಇಳಿಸೋದ್ರ ಮೂಲಕ ನನ್ನ ಟಾರ್ಗೆಟ್ 4.25ಗೆ ಅಮೇರಿಕಾದ ಫೆಡ್ ರೇಟನ್ನು ಇಳಿಸುವುದಾಗಿದೆ ಅಂಥೇಳಿ. ಹೀಗೆ ಹೇಳಿದ್ದೆ ತಡ ಅವರಿಗೆ ಬಹಳ ಚಂದವಾಗಿ ಕಂಡದ್ದು ಯಾವುದು? 4.5% ಅಮೇರಿಕಾದಲ್ಲಿ, ಅಥವಾ ಸಾರಿ ಈಗಿರ್ತಕ್ಕಂಥದ್ದು 5.25, ಮುಂದಿನ ಒಂದು ವರ್ಷದಲ್ಲಿ ಅದು 4.5 ಅಥವಾ 4.25ಕ್ಕೆ ಇಳಿದು ಬಿಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮಗೆ 6.5 ಇರ್ತಕ್ಕಂಥ ಅನರ್ಘ್ಯ ಸಾಧ್ಯತೆ ಇರ್ತಕ್ಕಂಥ ಭಾರತದ ಮಾರುಕಟ್ಟೆ ಮುಖ್ಯವಾಗಿ ಕಾಣ್ತು. ಆ ಕಾರಣದಿಂದ FII ಅನ್ನುವಂಥದ್ದು ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬಂತು. ಸೆನ್ಸೆಕ್ಸು 70,000ದ ಒಂದು ಮಾರ್ಕ್ ಏನಿದೆ ಅದನ್ನು ಕ್ರಾಸ್ ಮಾಡ್ತು. ನಿಫ್ಟಿ 50 ಅನ್ನುವಂಥದ್ದು 21,000ವನ್ನು ಕ್ರಾಸ್ ಮಾಡ್ತು. ಒಂದು ಐತಿಹಾಸಿಕ ದಾಖಲೆ ಅದು ಫಾರ್ the first time. ಎರಡನೇದು ಸಾಕಷ್ಟು ರಿಟರ್ನ್ಸನ್ನು ಕೊಡ್ತಾ ಇದೆ. ಅದು ಮಹೇಂದ್ರ ಇರ್ಬೋದು, ಟೆಕ್ ಮಹೇಂದ್ರ ಇರ್ಬೋದು, HCL ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಯೂನಿಯನ್ ಬ್ಯಾಂಕ್ ಇರ್ಬೋದು, ಈ ಒಂದಷ್ಟು ಶೇರ್ಗಳು ಏನಿತ್ತು ಭಾಳ ಮ್ಯಾಗ್ನಾನಿಮಸ್ ಆದಂಥ ಗ್ರೋತನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು, ರಿಟರ್ನ್ಸ್ ಕೂಡ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಭಾಳ ಮುಖ್ಯವಾಗಿ ಇನ್ನೊಂದು ಸಂಗತಿ ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕು. FII ಏನೋ ಹರಿದು ಬಂತು, ಮುಂದಿನ ದಿನಗಳಲ್ಲಿ ಅದೊಂದು ಪಾಸಿಟಿವ್ ಪ್ರಾಸ್ಪೆಕ್ಟ್ ಆಯಿತು. ಅಟ್ the same time ಭಾರತದಲ್ಲಿ ನೀವು ದೀಪಾವಳಿ ನಂತರದ ಷೇರು ಮಾರುಕಟ್ಟೆಯನ್ನು ನೋಡ್ತಾ ಬಂದರೆ ಅದೊಂದು ಅಪ್ ಟ್ರೆಂಡಿನಲ್ಲೇ ಸಾಗ್ತಾ ಇದೆ ಬಿಟ್ಟರೆ ಡೌನ್ ಟ್ರೆಂಡಿನಲ್ಲಿ ಸಾಗ್ತಾ ಇಲ್ಲ. ಅದನ್ನು ಅನೇಕರು ಬುಲ್ಲಿಶ್ ಅಂತ ಕರೀತಾ ಇದ್ದಾರೆ. ಒಂದು ದೀಪಾವಳಿ ಸಂದರ್ಭದಲ್ಲಿ ಸಹಜವಾಗಿ ಒಮ್ಮೆ ಮಾರ್ಕೆಟ್ ರೈಸ್ ಆಗುತ್ತೆ, ಅದಾದ ಮೇಲೆ ಪಂಚರಾಜ್ಯಗಳ ಚುನಾವಣೆ ಜನಸಾಮಾನ್ಯರು ಮತ್ತು ಮಾರುಕಟ್ಟೆ ಹೋಪ್ಸನ್ನು ಇಮ್ಮಡಿಗೊಳಿಸಿದ್ದು, ಅಲ್ಲಿ ಒಂದು ಕಡೆ ರೈಸ್ ಆಯಿತು. ಅದಾದ ಮೇಲೆ ಫೆಡ್ಡಿನ ಈ ಡಿಸಿಷನ್ ಆಂತರಿಕವಾಗಿ ನಮ್ಮ ಸ್ಟೆಬಿಲಿಟಿ, ನಮ್ಮ ನೀತಿ, ಬಾಹ್ಯವಾಗಿ ಫೆಡ್ಡಿನ ಡಿಸಿಷನ್ ಅನ್ನುವಂಥದ್ದು ನಮ್ಮತ್ತ ದುಡ್ಡು ಹೂಡಿಕೆ ಆಗಲಿಕ್ಕೆ ಪ್ರಯತ್ನ ಆಯಿತು ಅಂತ ಒಂದು ಕೆಲಸ ಆಯಿತು. ಈಗ ಮಾರುಕಟ್ಟೆ ಬಹಳ ಬೂಮಲ್ಲಿದೆ. ಮುಂದೆಯೂ ಹೀಗೆ ಇರುತ್ತಾ ಗೊತ್ತಿಲ್ಲ. ಕೋವಿಡ್ನಂಥ ಒಂದು ಆತಂಕಗಳು ಎದುರಾಗ್ತಾ ಇದೆ. ಮಾರುಕಟ್ಟೆಯ ಮುಂದೆ ಈ ಸವಾಲುಗಳು ಬಹಳ ಮುಖ್ಯವಾಗಿ ನಿಲ್ಲಲಿದೆ. ಮತ್ತು ಅದಕ್ಕೂ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈಗ ಇರ್ತಕ್ಕಂಥ ಒಂದು ಏನು ಕಮಿಂಗ್ ಟ್ರೆಂಡ್ ಇದೆಯಲ್ಲ, ಇನ್ಫ್ಯೂಷನ್ ಅನ್ನುವಂಥದ್ದು ಏನಾಗ್ತಾ ಇದೆ, ಎಲ್ಲ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಬುಲ್ಲಿಶ್ ಆಗುತ್ತೆ. ಯಾವೆಲ್ಲ ಫ್ಯಾಕ್ಟರ್ಸ್ಗಳು ಮುಖ್ಯ ಆಗುತ್ತೆ? ಫೆಡ್ ರೇಟಿನ ಜೊತೆಗೆ ಭಾರತದ ಪಾಲಿಸೀಸ್ಗಳ ಜೊತೆಗೆ ಒಂದು ವೇಳೆ ಈಗಿರ್ತಕ್ಕಂಥ ಕಡಿಮೆ ಇಳಿಕೆ ಆಗಿರ್ತಕ್ಕಂಥ ಕ್ರೂಡ್ ಆಯಿಲ್ ಆ ಪ್ರೈಸಸ್ಗಳು ಕೂಡ ಹಾಗೇ ಇದ್ದರೆ ಮತ್ತು ಬಾಂಡ್ ಈಲ್ಡ್ ಅನ್ನುವಂಥದ್ದು ಇದೇ ಪ್ರಮಾಣದಲ್ಲಿ ಸ್ಟೇಬಲ್ ಆಗಿದ್ದರೆ ಅಂಥ ಹೊತ್ತಿನಲ್ಲಿ ಮತ್ತಷ್ಟು ಬುಲ್ಲಿಶ್ ಆಗಿ ಭಾರತದ ಮಾರುಕಟ್ಟೆಯನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಶೀಘ್ರವೇ 5 ಟ್ರಿಲಿಯನ್ನ ಒಂದು ಆಕ್ಟಿವಿಟಿಯನ್ನು ಭಾರತದ ಮಾರುಕಟ್ಟೆಯಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ. ಮತ್ತೊಂದು ಬಹಳ ಮುಖ್ಯವಾದಂಥ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳಿಬಿಡ್ತೀನಿ. ಬಾಹ್ಯ ಕಾರಣ ನಮ್ಗೆ ಅರ್ಥ ಆಯಿತು. ಬಾಹ್ಯವಾಗಿ ಅಲ್ಲಿ ಇಂಟ್ರೆಸ್ಟ್ ರೇಟ್ ರೈಸ್ ಮಾಡಿದ ತಕ್ಷಣ ಇಲ್ಲಿ ಆಟೋಮೆಟಿಕ್ಕಾಗಿ ನಮ್ಮ ಒಂದು ನಮ್ಮತ್ತ ಹೂಡಿಕೆ ಅನ್ನುವಂಥದ್ದಾಗುತ್ತೆ. ರಿಮೆಂಬರ್, ರುಪಿಯ ಅಪ್ರಿಸಿಯೇಷನ್ ಅನ್ನುವಂಥದ್ದು ಕೂಡ ಡಿಪ್ರಿಸಿಯೇಷನ್ ಅಲ್ಲ, ಅಪ್ರಿಸಿಯೇಷನ್, ರುಪಿಯ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗುವಂಥದ್ದು ಯಾವಾಗ ಅಂತ ಹೇಳಿದರೆ ಭಾರತದ ಈ ಒಂದು ಹೂಡಿಕೆ ಹೆಚ್ಚಾದಾಗ, ಡಾಲರ್ಗಳು ಇಲ್ಲಿಗೆ ಹರಿದು ಹರಿದು ಬಂದಾಗ ಆ ಸಂದರ್ಭದಲ್ಲಿ ಭಾರತದ ರುಪಿ ಕೂಡ ಸ್ಟೇಬಲ್ ಆಗ್ತಾ ಹೋಗುತ್ತೆ. ಇದೆಲ್ಲ ಕೂಡ ಪಾಸಿಟಿವ್ ಪ್ರಾಸ್ಪೆಕ್ಟು. ಈಗಾಗಲೇ ನಮಗೆ ಗೊತ್ತಿರಲಿ, 2024ರ ಚುನಾವಣೆ ಅನ್ನುವಂಥದ್ದು ಭಾರತದ ಮಾರುಕಟ್ಟೆಯ ಮೇಲೆ ಕ್ರೂಷಲ್ ಆದಂಥ ಪರಿಣಾಮವನ್ನು ಬೀರಲಿಕ್ಕಿದೆ ಅಂತ ಅನೇಕ ಎಕ್ಸ್ಪರ್ಟ್ಸ್ಗಳು ಈಗಾಗಲೇ ಹೇಳ್ತಾ ಇದ್ದಾರೆ. 2024ರಲ್ಲಿ ಈಗಿರ್ತಕ್ಕಂಥ ಸರ್ಕಾರವೇ ಬಂದರೆ ಬಹುಶಃ ಮಾರುಕಟ್ಟೆ ಮತ್ತಷ್ಟು ಬೂಮ್ ಆಗ್ಬೋದು. ಒಂದು ವೇಳೆ ಈ ಸರ್ಕಾರ, ಈ ನಾಯಕ ಬರದೇ ಹೋದಲ್ಲಿ ಸುಮಾರು 30%ನಷ್ಟು ಮಾರುಕಟ್ಟೆ ಬಿದ್ದು ಹೋಗುವಂಥ ಚಾನ್ಸಸ್ಸು ಸ್ಟ್ರಾಂಗ್ ಆಗಿದೆ ಅಂಥೇಳಿ. ಹಾಗಾಗಿ ಮಾರುಕಟ್ಟೆಯ ಇಂಡಿಕೇಶನ್ ಮುಂದಿನ ಚುನಾವಣೆಯಲ್ಲಿ ಯಾವುದ್ರತ್ತ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಬಹಳ ಸ್ಪಷ್ಟವಾಗಿ ಅವರ ಆಯ್ಕೆ ಏನು ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಮತ್ತು ಒಂದು ವೇಳೆ ಈ ಆಯ್ಕೆ ಬರದೇ ಹೋದಲ್ಲಿ ಮಾರುಕಟ್ಟೆಯ ಮೇಲೆ ಯಾವ ಪರಿಣಾಮ ಆಗುತ್ತೆ, ಪ್ರತಿಯೊಬ್ಬ ಜನಸಾಮಾನ್ಯ ಯಾರೆಲ್ಲ ಮ್ಯೂಚುವಲ್ ಫಂಡ್ ಮೇಲೋ, ನೇರವಾಗಿ ಹೂಡಿಕೆಯೋ, ಕಂಪನಿಗಳ ಮೇಲೆ ಹೂಡಿಕೆಯೋ, ಈ ಆರ್ಥಿಕ ಚಟುವಟಿಕೆಯ ಸೈಕಲ್ನಲ್ಲಿ ಹೂಡಿಕೆ ಮಾಡಿರ್ತಾರೋ ಅವರೆಲ್ಲ ಮ್ಯಾಗ್ನಾನಿಮಸ್ ಆಗಿ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಮಾರುಕಟ್ಟೆ ಇದನ್ನು ಆ್ಯಂಟಿಸಿಪೇಟ್ ಮಾಡ್ತಾ ಇದೆ.
ಆ ಕಾರಣದಿಂದ ಮಾರುಕಟ್ಟೆಯು ಕೂಡ ಬಯಸ್ತಾ ಇರುವಂಥದ್ದು 2024ರಲ್ಲಿ ಯಾವುದೇ ರಾಜಕೀಯ ಒಂದು ಚೌಕಟ್ಟಿಲ್ಲದೆ ನೋಡಿದಾಗ ನರೇಂದ್ರ ಮೋದಿಯ ನೇತೃತ್ವದ ಇದೇ ಸರ್ಕಾರವನ್ನು ಮತ್ತೆ ಮಾರುಕಟ್ಟೆ ಬಯಸ್ತಾ ಇದೆ. ಒಂದು ವೇಳೆ ಅದಿಲ್ಲದೆ ಹೋದಲ್ಲಿ 30%ನಷ್ಟು ಡೌನ್ಫಾಲ್ ಆಗಿಬಿಡುವಂಥ ಸಾಧ್ಯತೆ ಇದೆ ಅನ್ನುವಂಥ ಎಚ್ಚರಿಕೆಯನ್ನು ಮತ್ತೆ ಮತ್ತೆ ಹೇಳ್ತಾ ಇದೆ. ಯಾಕೆ ಈ ಒಂದು ಸರ್ಕಾರ ಈ ಒಂದು ಸ್ಟೇಬಲ್ ಆದಂಥ ಸಿಸ್ಟಮ್ ಮೇಲೆ ಮಾರುಕಟ್ಟೆಗೆ ಅಷ್ಟು ನಂಬಿಕೆ ಅಂತ ಹೇಳಿದರೆ, ಬಹುಶಃ ಕಳೆದ 9 ವರ್ಷಗಳಲ್ಲಿ ಈ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ರಿಫಾರ್ಮೇಟಿವ್ ಮೆಜರ್ಸ್, ಅದು GST reform ಇರ್ಬೋದು, ಟ್ಯಾಕ್ಸೇಷನ್ ಪಾಲಿಸೀಸ್ಗಳಿರ್ಬೋದು, is of doing business ಇರ್ಬೋದು. ಈ ಬಾರಿಯ ಬಜೆಟ್ನಲ್ಲೇ ನೋಡಿದಾಗ ಸುಮಾರು 30, ಸಾರಿ, ಕ್ಯಾಪಿಟಲ್ ಕ್ಯಾಪೆಕ್ಸ್ ಅಂತ ನಾವೇನು ಕರಿತೇವೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನುವಂಥದ್ದು ಬಹಳ ಗಹನವಾಗಿ ಸರ್ಕಾರ ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಇದೆಲ್ಲ ಆರ್ಥಿಕ ಚಟುವಟಿಕೆಯನ್ನು ಸ್ಟೆಬಿಲೈಸ್ ಮಾಡುವಂಥ ಕೆಲಸದ ಭಾಗವಾಗಿ ಮಾರುಕಟ್ಟೆ ಇದನ್ನು ನೋಡಿದೆ. ಹಾಗಾಗಿಯೇ ಸಹಜವಾಗಿ ಮುಂದಿನ ವರ್ಷದ ಚುನಾವಣೆಯಲ್ಲಿ ಇದೇ ಗೆಲ್ಲಬೇಕು, ಈ ನಾಯಕನೇ ಮತ್ತೆ ಬರಬೇಕು ಅನ್ನುವಂಥ ಪರೋಕ್ಷ ಸಂದೇಶವನ್ನು ಮಾರುಕಟ್ಟೆಯ ಎಕ್ಸ್ಪರ್ಟ್ಸ್ಗಳೇ ಹೇಳ್ತಾ ಇದ್ದಾರೆ. ಈ ಬಾರಿಯ GDP ಕೂಡ 7%, RBI ಹೇಳ್ತಾ ಇದೆ 7% we will be having the growth. International agencies 6.5ರಿಂದ 6.7ರಿಂದ 7ರ ತನಕ ಆಂಟಿಸಿಪೇಟ್ ಮಾಡ್ತಾ ಇದ್ದಾವೆ. ಬಹಳ ಗುಡ್ ಸೈನ್. ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ಈ GDPಯ ಗ್ರೋತ್ ಈ ಸಂದರ್ಭದಲ್ಲಿ 7%ಗೆ ಹೋಗ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಭಾರತದ ಒಂದು ಆರ್ಥಿಕ ಚಟುವಟಿಕೆ, ಭಾರತೀಯ ಬೆಳವಣಿಗೆಯ ದೃಷ್ಟಿಯಿಂದ ಬಹಳ ಮುಖ್ಯ ಆಗುತ್ತೆ. ಯಾಕಪ್ಪ ಇದನ್ನೆಲ್ಲ ಯಾರು ಈ ಶೇರ್ ಮಾರ್ಕೆಟ್ನಲ್ಲಿ ಎಲ್ಲರೂ ಹೂಡಿಕೆ ಮಾಡ್ತಾರಾ, ಯಾಕೆ ಇದೆಲ್ಲ ಇಷ್ಟೆಲ್ಲ ಗಹನವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ನೆನ್ಪಿಡಿ, share market is also the replica of Indian real market. ಶೇರಿನಲ್ಲಿ ಇರ್ತಕ್ಕಂಥದ್ದು ಕಂಪನಿಗಳು ಯಾವುದು, ಈ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ನೇರವಾಗಿರ್ತಕ್ಕಂಥವರೇ ಆ ಪ್ಲೇಯರ್ಸ್ಗಳೇ ಇರ್ತಕ್ಕಂಥದ್ದು. ಇಲ್ಲಿಂದ ಬರುವಂಥ ಹಣವನ್ನು ಇವರ ಆ್ಯಕ್ಟಿವಿಟಿಗಳಿಗೆ ಹೂಡಿಕೆ ಮಾಡ್ತಾರೆ. ಈ ಮಾರುಕಟ್ಟೆ ಅನ್ನುವಂಥದ್ದು ರೈಸ್ ಆಗ್ತಾ ಹೋಗ್ತಾ ಇದ್ದರೆ ಅದರ ನೇರ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅದರ ಪರಿಣಾಮ ಭಾರತದ ಆರ್ಥಿಕತೆ ಮೇಲಾಗುತ್ತೆ, ಅದು ನೇರವಾಗಿ ಜನಸಾಮಾನ್ಯರ ಮೇಲೆ ಆಗುತ್ತೆ. ಜನಸಾಮಾನ್ಯರ ಜನರ ಜೀವನ ಮಟ್ಟ, ಟ್ಯಾಕ್ಸೇಷನ್ಗಳ ಮೇಲೆ ಮತ್ತು ಸರ್ಕಾರದ ಸ್ಪೆಂಡಿಂಗ್ಗಳ ಮೇಲೆ ಎಲ್ಲವೂ ಕೂಡ ಒಂದು ಸೈಕ್ಲಿಕ್ ಆದಂಥ ಕನೆಕ್ಷನಲ್ಲಿರುತ್ತೆ. ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಇನ್ವೆಸ್ಟರ್ಸ್ಗಳ ಒಂದು ನಂಬಿಕೆ ಭಾರತದತ್ತ ಬರ್ತಾ ಇರ್ತಕ್ಕಂಥದ್ದು. 2023ರ ಕೊನೆಯಲ್ಲಿದ್ದೇವೆ, 2024ರ ಹೊಸ ಆಯಾಮದಲ್ಲಿ ನಾವು ತೆರೆದುಕೊಳ್ಳಿಕ್ಕೆ ತಯಾರಾಗ್ತಾ ಇದ್ದೇವೆ. ಇಂಥ ಹೊತ್ತಿನಲ್ಲಿ ಭಾರತದ ಮಾರುಕಟ್ಟೆ ಬಹಳಷ್ಟು ಭರವಸೆಯ ಒಂದು ಕೇಂದ್ರವಾಗಿ, ಆಂತರಿಕ ನೀತಿಗಳು ಬಹಳ ಸ್ಟೇಬಲ್ ಆಗಿರ್ತಕ್ಕಂಥದ್ದು, ಬಾಹ್ಯವಾಗಿಯೂ ಕೂಡ ನಮಗೆ ಸಹಕಾರಿಯಾಗ್ತಾ ಇರ್ತಕ್ಕಂಥದ್ದು, ಆಯಿಲ್ ರೇಟ್ ಬಿದ್ದಿರ್ತಕ್ಕಂಥದ್ದು, ಒಂದು ರೀತಿಯ ಸ್ಟೆಬಿಲಿಟಿಯನ್ನು ಭಾರತದ ಫಾರಿನ್ ಪಾಲಿಸಿಯ ಮೂಲಕ, ಭಾರತದ ಎಕ್ಸ್ಪೋರ್ಟ್ ಪಾಲಿಸಿಗಳ ಮೂಲಕ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಭಾರತದ ಉತ್ತಮವಾದಂಥ ಒಂದು ಆರ್ಥಿಕ ದಿನಗಳನ್ನು, ಆರ್ಥಿಕ ಭವಿಷ್ಯವನ್ನು ಕಟ್ಟಿಕೊಡುವಂಥ, ಒಂದು ನಿರೂಪಿಸುವಂಥ ಮುನ್ನುಡಿಯಾಗಿ ನಮಗೆ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಈ ಒಂದು ಬೂಮ್ ಕಂಟಿನ್ಯೂ ಆಗ್ಬೋದು ಅಂತ ಹೇಳಿ ಅನೇಕ ಎಕ್ಸ್ಪರ್ಟ್ಸ್ಗಳು, ಅನೇಕ ಒಂದು ಚಾರ್ಟಿಸ್ಟ್ಗಳು, ಅನೇಕ ಇಂಟರ್ನ್ಯಾಷನಲ್ ಏಜೆನ್ಸೀಸ್ಗಳು ಆ್ಯಂಟಿಸಿಪೇಟ್ ಮಾಡ್ತಾ ಇದೆ. ಅವರಿಗೂ ಬೇಕಾಗಿರ್ತಕ್ಕಂಥದ್ದು ಒಂದು ಸ್ಟೇಬಲ್ ಗೌರ್ಮೆಂಟು, ಒಂದು ಸ್ಟೇಬಲ್ ಮತ್ತು ಕ್ಲಿಯರ್ ಆಗಿರ್ತಕ್ಕಂಥ ಪಾಲಿಸೀಸು ಮತ್ತು ಭಾರತದ ಮಾರುಕಟ್ಟೆ ಅನ್ನುವಂಥದ್ದು ರಿಟರ್ನ್ಸು ಅಷ್ಟು ಚೆನ್ನಾಗಿ ಕೊಡ್ತಾ ಇರುವಾಗ ಅನರ್ಘ್ಯ ಸಾಧ್ಯತೆ ಇರತಕ್ಕಂಥ ಮಾರುಕಟ್ಟೆಯೇ ಅವರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು. ಭಾರತೀಯರೆಲ್ಲರೂ ಕೂಡ ಈ ಒಂದು ಮಾರುಕಟ್ಟೆಯ ಬೆಳವಣಿಗೆಯನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಬೇಕಾದದ್ದು ಅಷ್ಟೇ ಅನಿವಾರ್ಯ. ಮತ್ತು ಯಾರೆಲ್ಲ ಈಗ ಹೂಡಿಕೆ ಮಾಡ್ತಾ ಇದ್ದಾರೆ, ಯಾರೆಲ್ಲ ಹೂಡಿಕೆ ಮಾಡಿದ್ದಾರೆ, ಮುಂದಿನ ದಿನಗಳ ಅಥವಾ ಮುಂದಿನ ಉತ್ತಮ ರಿಟರ್ನ್ಸ್ಗಳ ಬಗ್ಗೆ ಆಲೋಚನೆ ಮಾಡುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾದಂಥ ಪಾಯಿಂಟ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೊಮ್ಮೆ ನೆನ್ಪಿಟ್ಕೊಳ್ಳಿ, ಧರ್ಮಕ್ಕೆ ಮೂಲ ಅರ್ಥ, ಅರ್ಥಕ್ಕೆ ಮೂಲ ರಾಜ್ಯ. ಯಾವೆಲ್ಲ ಸಂದರ್ಭದಲ್ಲಿ ಸ್ಟ್ರಾಂಗ್ ಎಂಪೈರ್ಸ್ಗಳು ಬಿಲ್ಡಪ್ ಆಗಿದೆಯೋ ಅವೆಲ್ಲ ಎಂಪೈರ್ ಬಿಲ್ಡಪ್ ಆಗಿರುವಂಥದ್ದು ಸ್ಟ್ರಾಂಗ್ ಎಕನಾಮಿಯ ಮೇಲೆ. ಸ್ಟ್ರಾಂಗ್ ಎಕನಾಮಿಗೆ ಯಾವುದು ಬುನಾದಿ, ಯಾವುದು ಪ್ರೊಟೆಕ್ಟರ್ ಅಂದರೆ ಸ್ಟ್ರಾಂಗ್ ಆದಂಥ ಪಾಲಿಟಿ. ಭಾರತಕ್ಕೆ ಈ ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥದ್ದು ಒಂದು ಕಡೆಗೆ ಸ್ಟ್ರಾಂಗ್ ಪಾಲಿಟಿ, ಮತ್ತೊಂದು ಕಡೆಗೆ ಸ್ಟ್ರಾಂಗ್ ಆದಂಥ ಎಕನಾಮಿ. ಇದಿದ್ರೆ ಮಾತ್ರ 21ನೇ ಶತಮಾನದ ಭಾರತದ ಆಂಬಿಷನ್ ಮತ್ತು ಆಸ್ಪಿರೇಷನ್ಸ್ಗಳನ್ನು ನಾವು ರೀಚ್ ಆಗಲಿಕ್ಕೆ ಸಾಧ್ಯ. ಮತ್ತು ಭಾರತ 21ನೇ ಶತಮಾನದಲ್ಲಿ ವಿಶ್ವದ ನಾಯಕನಾಗಿ, ಏಷ್ಯಾದ ನಾಯಕನಾಗಿ ದಾಪುಗಾಲಿಡಲಿಕ್ಕೆ ಸಾಧ್ಯವಾಗ್ತಾ ಆಗುವಂಥದ್ದು. ಈ ವಿಚಾರದ ಬಗ್ಗೆ ನಿಮಗೆ ನನ್ನ ಅನಿಸ್ತು ಅಂತ ತಿಳಿಸಿ. ಧನ್ಯವಾದ. ಜೈ ಹಿಂದ್. ನಮಸ್ಕಾರ. Shreyanka S Ranade.